ನಮಸ್ತೆ ಸ್ನೇಹಿತರೆ, ರಥಸಪ್ತಮಿ ಇನ್ನೇನು ಬರುತ್ತಿದೆ. ರಥಸಪ್ತಮಿ ದಿನದಂದು ಸೂರ್ಯದೇವ 7 ಕುದುರೆಗಳಿರುವ ರಥವನ್ನೇರಿ ಸಂಚಾರ ಮಾಡುತ್ತಾನೆ. ರಥಸಪ್ತಮಿ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡುವುದರಿಂದ ಆರೋಗ್ಯ ಮತ್ತು ಐಶ್ವರ್ಯ ದೊರೆಯುವುದು, ಮತ್ತು ಮುಹೂರ್ತ ಯಾವಾಗ, ಮತ್ತು ರಥಸಪ್ತಮಿ ದಿನದಂದು ನಾವು ಸ್ನಾನವನ್ನು ಹೇಗೆ ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಈ ಒಂದು ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗಿದು ಉಪಯುಕ್ತವಾದಂತಹ ಮಾಹಿತಿ ಈ ವಿಡಿಯೋದಲ್ಲಿ ಖಂಡಿತ ಸಿಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ರಥಸಪ್ತಮಿ ದಿನದಂದು ಸೂರ್ಯದೇವನ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನ ಸೂರ್ಯದೇವನ ದಿನವೆಂದೇ ನಾವು ಹೇಳಬಹುದು. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು, ಅಂದರೆ 7ನೇ ದಿನವನ್ನು ರಥಸಪ್ತಮಿ ಎಂದು ನಾವು ಕರೆಯುತ್ತೇವೆ. ಈ ದಿನದಂದು ಮಾಡುವಂತಹ ಸ್ನಾನ, ಪೂಜೆ, ಸೂರ್ಯದೇವನಿಗೆ ಅರ್ಘ್ಯ ಅರ್ಪಿಸುವುದು ತುಂಬ ಪುಣ್ಯ ಕಾರ್ಯವಾಗಿದೆ. ಈ ದಿನ ಮಾಡುವಂತಹ ಕೆಲಸ ಕಾರ್ಯಗಳು, ಪೂಜೆ, ಸ್ನಾನ ಇವೆಲ್ಲವೂ ಕೂಡ ನಮ್ಮ ಏಳೇಳು ಜನ್ಮಗಳ ಪಾಪಗಳನ್ನು ಕಳೆಯುವುದು ಎಂಬ ನಂಬಿಕೆ ಇದೆ. ಈಗ ರಥಸಪ್ತಮಿಯ ಒಂದು ಶುಭ ಮುಹೂರ್ತ ನೋಡೋಣ. ಈ ಒಂದು ಸಪ್ತಮಿಯ ತಿಥಿ ಸಮಯ ಆರಂಭ ಆಗ್ತಾ ಇರೋದು ಇದು ಜನವರಿ 25ರ ಬೆಳಗ್ಗಿನ ಜಾವ 12:40, ಅಂದರೆ 24ರ ರಾತ್ರಿಯ ವೇಳೆ 12:40. ಮತ್ತು ಇದರ ಅಂತ್ಯ, ಅಂದರೆ ಇದು ಕೊನೆಗೊಳ್ತಿರುವಂತಹ ತಿಥಿಯ ಸಮಯ ಬಂದು ಅದೇ ದಿನ ಜನವರಿ 25ರ ರಾತ್ರಿಯ ಸಮಯ 11:10ಕ್ಕೆ. ಈಗ ಸೂರ್ಯೋದಯದ ಸಮಯ ನೋಡೋಣ. ಜನವರಿ 25ರ ಬೆಳಗ್ಗೆ 7:13ಕ್ಕೆ ಸೂರ್ಯೋದಯ ಆಗುತ್ತೆ. ಅದೇ ಸೂರ್ಯಾಸ್ತ ಬಂದು ಜನವರಿ 25ರ ಸಂಜೆ 6:05ಕ್ಕೆ ಇದು ಸೂರ್ಯಾಸ್ತ ಆಗುತ್ತೆ. ಇನ್ನು ಸ್ನಾನ ಮಾಡಲು ಆ ದಿನ ಇರುವಂತಹ ಶುಭ ಮುಹೂರ್ತ ಯಾವುದೆಂದರೆ ಬೆಳಗ್ಗಿನ ಜಾವ ಸೂರ್ಯೋದಯಕ್ಕೂ ಮುಂಚೆ 5:37ರಿಂದ 7:13ರವರೆಗೆ ನಮಗೆ ಶುಭ ಮುಹೂರ್ತವಿರುತ್ತದೆ. ಮತ್ತು ಅರ್ಘ್ಯವನ್ನು ನಾವು ಅರ್ಪಿಸಲು ಅದೇ ಬೆಳಗಿನ ಜಾವ 7:09ಕ್ಕೆ ಶುಭ ಸಮಯವಿರುತ್ತದೆ. ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ರಕ್ಷಣೆಗೋಸ್ಕರ ರಥಸಪ್ತಮಿಯ ದಿನದಂದು ಭಕ್ತರು ದಿನವಿಡೀ ಉಪವಾಸವನ್ನು ಮಾಡುತ್ತಾರೆ. ಹಾಗೆಯೇ ವೈದ್ಯಕೀಯವಾಗಿ ಆಚರಣೆಗಳನ್ನು ಮಾಡುತ್ತಾರೆ. ಮತ್ತು ಕತೆಗಳನ್ನು ಕೂಡ ಆ ದಿನ ಓದುವುದು, ಕೇಳುವುದು ಕೂಡ ಒಳ್ಳೆಯದು. ಹಾಗೆ ಸಪ್ತಮಿಯ ದಿನದಂದು ನಿರ್ಗತಿಕರಿಗೆ, ಅಗತ್ಯ ಇರುವವರಿಗೆ, ಬಡವರಿಗೆ ದಾನ ಮಾಡುವುದು ಕೂಡ ಅತ್ಯಂತ ಮಹತ್ವದಾಗಿದೆ. ಏಕೆಂದರೆ ಅದು ಭಕ್ತರನ್ನು ಪಾಪಗಳಿಂದ ಮುಕ್ತಗೊಳಿಸುತ್ತದೆ, ದೋಷಗಳಿಂದ ಮುಕ್ತಗೊಳಿಸುತ್ತದೆ, ಹಾಗೆ ಮೋಕ್ಷಕ್ಕೆ ಕಾರಣವಾಗಿರುತ್ತದೆ. ರಥಸಪ್ತಮಿಯ ದಿನ ನಾವು ಸ್ನಾನ ಮಾಡುವ ಸಮಯದಲ್ಲಿ ಶಿವನಿಗೆ ಪ್ರಿಯವಾದಂಥ ಎಕ್ಕದ ಗಿಡದ 7 ಎಕ್ಕದ ಎಲೆಗಳನ್ನು ಹಾಗೂ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಎಲೆಯನ್ನು ಅಕ್ಷತೆಯೊಂದಿಗೆ ತಲೆಯ ಮೇಲೆ, ಭುಜ, ತೊಡೆ ಮತ್ತು ಕಾಲುಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. 7 ಎಲೆಗಳು ಸೂರ್ಯನ ರಥದಲ್ಲಿನ 7 ಕುದುರೆಗಳನ್ನು, 7 ಜನ್ಮಗಳನ್ನು ಪ್ರತಿನಿಧಿಸುತ್ತವೆ. ಹೀಗೆ ಮಾಡುವಾಗ ನೀವು ಈ ಮಂತ್ರವನ್ನು ತಪ್ಪದೆ ಪಠಿಸಬೇಕು. ಆ ಮಂತ್ರ ಯಾವುದು ಎಂದರೆ, ಯದ್ಯ ಜನ್ಮ ಕೃತಂ ಪಾಪಂ ಮಯಾ ಜನ್ಮಸು ಸಪ್ತಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ. ರಥಸಪ್ತಮಿಯ ದಿನದಂದು ಸ್ನಾನವನ್ನು ಮಾಡಿದ ಬಳಿಕ, ನಂತರ ಅರ್ಘ್ಯವನ್ನು ಬಿಟ್ಟಿದ ಬಳಿಕ ಮನೆಯ ದೇವರ ಕೋಣೆಯಲ್ಲಿ ಸೂರ್ಯದೇವರ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಇಕ್ಕದ ಎಲೆಯನ್ನು ಮುಂದೆ ಇಟ್ಟು ಅದರ ಮೇಲೆ ದೀಪಗಳನ್ನು ಬೆಳಗಿಸಬೇಕು. ನೈವೇದ್ಯವಾಗಿ ಯಾವುದನ್ನು ನಾವು ಅರ್ಪಿಸಬೇಕೆಂದರೆ, ಆ ದಿನ ಸೂರ್ಯದೇವನಿಗೆ ಗೋಧಿಯ ಪಾಯಸ, ಹಲ್ವಾ, ಗೋಧಿಯಿಂದ ತಯಾರಿಸಿದ ಯಾವುದೇ ಖಾದ್ಯವನ್ನು ನೈವೇದ್ಯವಾಗಿ ನಾವು ಅರ್ಪಿಸಬಹುದು. ಹಾಗೆ ಸಿಹಿ ಪೊಂಗಲನ್ನು ಕೂಡ ಇದರ ಜೊತೆಗೆ ಅರ್ಪಿಸಬಹುದು. ನಂತರ ಸೂರ್ಯದೇವನಿಗೆ ಯಾವ ಒಂದು ಬಣ್ಣದ ಒಂದು ಹೂಗಳನ್ನು ಅರ್ಪಿಸಬೇಕೆಂದರೆ ಕೆಂಪು, ಕೇಸರಿ, ಹಳದಿ ಅಥವಾ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಬಹುದು. ನಾವು ಕೂಡ ಸಾಧ್ಯವಾದರೆ ಆ ದಿನ ಕೆಂಪು, ಕೇಸರಿ, ಹಳದಿ, ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ನಾವು ಪೂಜೆ ಮಾಡಬಹುದು. ಮನೆಯಲ್ಲಿ ಸುಖ, ಶಾಂತಿ ಅಭಿವೃದ್ಧಿಗೋಸ್ಕರ, ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು, ಹಾಗೆಯೇ ಸೂರ್ಯನ ಆಶೀರ್ವಾದಕ್ಕೋಸ್ಕರ ಈ ಒಂದು ದಿನ ಯಾವ ಮಂತ್ರವನ್ನು ಪಠಿಸಬೇಕೆಂದರೆ, ಈ ಮಂತ್ರವನ್ನು ಪೂಜೆ ಮಾಡುವಾಗ 7 ಬಾರಿ ಪಠಿಸಿ. ಆ ಮಂತ್ರ ಯಾವುದೆಂದರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕಪರ್ಣಮಾದಾಯ ಸಪ್ತಮಿ ರಥಸಪ್ತಮಿ. ಮನೆಯ ಅಭಿವೃದ್ಧಿಗಾಗಿ, ಸುಖ ಶಾಂತಿ ನೆಮ್ಮದಿಗಾಗಿ ಈ ಮಂತ್ರವನ್ನು ತಪ್ಪದೆ 7 ಬಾರಿ ಆ ದಿನ ಪೂಜೆ ಮಾಡುವಾಗ ಪಠಿಸುವುದು ಉತ್ತಮ. ಮನೆಯಲ್ಲಿ ದಾರಿದ್ರ್ಯ ಬರದಂತೆ ನೋಡಿಕೊಳ್ಳಲು, ಸಕಲ ಸಂಪತ್ತನ್ನು ಪಡೆದುಕೊಳ್ಳಲು ಕೆಲವು ದಾನಗಳನ್ನು ಆ ದಿನ ಮಾಡುವುದು ತುಂಬ ಶ್ರೇಷ್ಠ. ಆ ದಾನಗಳು ಯಾವುವೆಂದರೆ, ಅನ್ನದಾನ, ವಸ್ತ್ರದಾನ, ಛತ್ರಿದಾನ, ಚಪ್ಪಲಿದಾನ ಹೀಗೆ ಮಾಡಬೇಕಾಗುತ್ತದೆ. ಇವುಗಳನ್ನು ದಾನ ಮಾಡುವುದರಿಂದ ಸೂರ್ಯದೇವನು ಮನೆಯಲ್ಲಿ ಬಡತನವನ್ನು ದೂರ ಮಾಡುತ್ತಾನೆ, ಮನೆಗೆ ದಾರಿದ್ರ್ಯ ಬರದಂತೆ ನೋಡಿಕೊಳ್ಳುತ್ತಾನೆ, ಹಾಗೆ ಸಕಲ ಸಂಪತ್ತನ್ನು ಕರುಣಿಸುತ್ತಾನೆ. ರಥಸಪ್ತಮಿಯ ದಿನದಂದು ಸ್ನಾನ ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಟ್ಟು ಪೂಜೆ ಮಾಡಿ ಅವನ ನಾಮಗಳನ್ನು ಹೇಳಿಕೊಂಡು ಮಂತ್ರಗಳನ್ನು ಜಪಿಸಿ ನಾವು ಆರಾಧನೆ ಮಾಡುವುದರಿಂದ ಆ ದಿನ ಸೂರ್ಯದೇವನು ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ದೊರೆಯುವಂತೆ ಮಾಡುತ್ತಾನೆ. ರಥಸಪ್ತಮಿ ಪೂಜೆ ಮಾಡೋದ್ರಿಂದ ಇನ್ನೂ ಏನೆಲ್ಲ ಪ್ರಯೋಜನಗಳಿವೆ ಅಂತ ನಾವು ನೋಡೋದಾದರೆ, ಈ ಪೂಜೆ ಮಾಡೋದ್ರಿಂದ ನಮ್ಮ ಅನೇಕ ಕಾಯಿಲೆಗಳು ವಾಸಿಯಾಗುತ್ತೆ. ವಿಶೇಷವಾಗಿ ಚರ್ಮ ರೋಗಗಳು, ದೃಷ್ಟಿಯ ಒಂದು ಸಮಸ್ಯೆಗಳು ಇದರಿಂದ ನಾವು ಗುಣಪಡಿಸ್ಕೊಳ್ಬಹುದು. ಅಂದರೆ ಭಕ್ತಿಯಿಂದ ನಾವು ಪೂಜೆ ಮಾಡಬೇಕು. ಇದರಲ್ಲಿ ಏನು ನಿಯಮಗಳಿರುತ್ತೆ ಅದನ್ನು ನಾವು ಪಾಲಿಸಬೇಕಾಗುತ್ತೆ. ಹಾಗೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಚೈತನ್ಯ ಬರುತ್ತೆ, ಆರೋಗ್ಯವನ್ನು ಇದು ನೀಡುತ್ತೆ. ಅಂದರೆ ಇದು ನಮಗೆ ಚೈತನ್ಯ, ಆತ್ಮವಿಶ್ವಾಸ, ಉಜ್ವಲ ವ್ಯಕ್ತಿತ್ವವನ್ನು ನೀಡುತ್ತೆ. ಸಂತಾನ ಭಾಗ್ಯ ಇಲ್ಲದವರು ಕೂಡ ಈ ಒಂದು ಪೂಜೆ ಮಾಡುವುದರಿಂದ ಹೆಚ್ಚು ಶುಭವಾಗುತ್ತೆ. ನಮ್ಮ ಹಿಂದಿನ ಜನ್ಮದ ಪಾಪಗಳನ್ನು ಕೂಡ ಇದು ನಾಶ ಮಾಡುತ್ತೆ. ಮುಖ್ಯವಾಗಿ ಯಾರಾದರೂ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸಾಗುವವರಿಗೆ ಅವರ ಪ್ರಗತಿಗೆ ಇದು ಸಹಾಯ ಮಾಡುತ್ತದೆ. ಮಾನಸಿಕವಾಗಿ ಉದ್ವೇಗ, ಆತಂಕಗಳನ್ನು ಕಡಿಮೆ ಮಾಡುತ್ತದೆ. ಒಟ್ಟಾರೆ ರಥಸಪ್ತಮಿ ಪೂಜಾ ವಿಧಾನ ಸರಿಯಾಗಿ ಮಾಡುವುದರಿಂದ, ಅಂದರೆ ಸೂರ್ಯದೇವನ ಆರಾಧನೆ, ಬೆಳಿಗ್ಗೆ ಸ್ನಾನ, ಪೂಜೆ, ಮಂತ್ರ, ಅರ್ಘ್ಯ ಹಾಗೆ ದಾನ ಮಾಡುವುದರಿಂದ ನಮ್ಮೆಲ್ಲ ಬಯಕೆಗಳನ್ನು ಕೂಡ ಈಡೇರಿಸಿಕೊಳ್ಳಲು ಈ ಒಂದು ಪೂಜೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ವಿಷಯವಾಗಿ ನಿಮಗೆ ಯಾವ ಮಾಹಿತಿ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಆ ಮಾಹಿತಿಯನ್ನು ನಾನು ವಿಡಿಯೋ ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. Thank you.